Shivakumar alias Biklu Shiva rowdy sheeter ನಿನ್ನೆ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರೋ ಹಳೆ ದ್ವೇಷಕ್ಕೆ ಕೊಲೆ ಮಾಡಿರಬಹುದು ಅನ್ನುವಂಥ ಶಂಕೆ ಮೊದಲ ಹಂತವಾಗಿ ಕೇಳೋದಕ್ಕೆ ಸಿಕ್ಕರು ಕೂಡ ಆ ನಂತರದಲ್ಲಿ ಜಮೀನು ವಿಚಾರಕ್ಕೆ ಗಲಾಟೆ, ಆ ನಂತರ ಕೊಲೆಯಾಗಿದೆ. ಇದರಲ್ಲಿ ಶಾಸಕರ ಪಾತ್ರ, ಮಾಜಿ ಸಚಿವರ ಪಾತ್ರ ಇದೆ ಅನ್ನುವಂತಹ ವಿಚಾರ ಗೊತ್ತಾಯ್ತು. ಬೆಚ್ಚಿ ಬೀಳಿಸುತ್ತೆ ಬಿಕ್ಲು ಶಿವನ ಮರ್ಡರ್. ರಾಜ ರೋಷವಾಗಿ ಕೊಚ್ಚಿ ಹಾಕಿದ್ದಾರೆ ರೌಡಿ ಟೀಮ್ನವರು ಬಿಕ್ಲು ಶಿವನನ್ನ. ಬಿಕ್ಲು ಶಿವನ ಕೊಲೆ ವಿಡಿಯೋ ಸದ್ಯ ಗ್ಯಾರಂಟಿ ನ್ಯೂಸ್ನಲ್ಲಿ. ಕೊಚ್ಚಿ ಕೊಚ್ಚಿ ರೌಡಿ ಶಿವನ ಕೊಂದಿದೆ ಈ ಗ್ಯಾಂಗ್ ಅನ್ನೋದಕ್ಕೆ ಆ ಭಯಾನಕ ದೃಶ್ಯಗಳು ಸಾಕ್ಷಿ ಆಗ್ತಾ ಇದೆ. ಕಾರಿನ ಬಳಿಯೇ ಲಾಂಗು ಮಚ್ಚಿನಿಂದ ಗ್ಯಾಂಗ್ ಕೊಚ್ಚಾಕಿದೆ. ಐದಾರು ಜನರಿದ್ದ ಗ್ಯಾಂಗ್ನಿಂದ ಶಿವನ ಭೀಕರ ಹತ್ಯೆಯಾಗಿದೆ. ಕೊಲೆ ಮಾಡುವ ದೃಶ್ಯ, ಆ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಅದು ಈಗ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ. ಎಷ್ಟು ಭೀಕರವಾಗಿದೆ ದೃಶ್ಯಗಳು ಅನ್ನೋದಕ್ಕೆ ಮಾರ್ಕ್ ಮಾಡಿ ಕೂಡ ಆ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸ್ಥಳೀಯರು ನಿಂತು ನೋಡುವಂತಹ ಪರಿಸ್ಥಿತಿ, ಸಹಜವಾಗಿ ಆತಂಕ ಜನರಲ್ಲಿ, ಬಿಡಿಸೋದಕ್ಕೆ ಹೋಗುವಂತಹ ಪ್ರಯತ್ನಗಳಂತ ಆಗಲ್ಲ. ಯಾಕಂದ್ರೆ ರೌಡಿ ಶೀಟರ್ಗಳು ಏನ್ ಬೇಕಾದ್ರೂ ಆಗಬಹುದು ಅನ್ನುವಂತಹ ಆತಂಕ. ಹಾಗಾಗಿ ಕಾರಿನ ಪಕ್ಕದಲ್ಲೇ ಲಾಂಗು ಮಚ್ಚುಗಳನ್ನ ಹಿಡ್ಕೊಂಡು ಬಿಕ್ಲು ಶಿವನ ಮೇಲೆ ಭೀಕರವಾಗಿ ಹಲ್ಲೆ ಮಾಡಿ ಆತನನ್ನ ಭೀಕರವಾಗಿ ಕೊಚ್ಚಿ ಕೊಂದಿರುವಂತಹ ದೃಶ್ಯಗಳು ಈ ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಹೋದ್ರೆ ಕಾಣಸಿಗುತ್ತೆ. ಪ್ರಮುಖವಾಗಿ ಊಟ ಮಾಡಿ ವಾಕ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಅಲ್ಲೇ ಸ್ಕೆಚ್ ಹಾಕಿತ್ತು ಈ ಗ್ಯಾಂಗ್. ಆ ನಂತರ ಬಿಕ್ಲು ಶಿವನನ್ನ ಅಡ್ಡಗಟ್ಟಿ ನಂತರ ಮನಸ್ಸು ಇಚ್ಛೆ ಲಾಂಗು ಮಚ್ಚುನಿಂದ ಭೀಕರವಾಗಿ ಹಲ್ಲೆ ಮಾಡಿ ಆತನನ್ನ ಮರ್ಡರ್ ಮಾಡಿರುವಂತಹ ದೃಶ್ಯಗಳು ಸೆರೆಯಾಗಿರೋದನ್ನ ನೀವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಪ್ರಮುಖವಾಗಿ ಜಮೀನು ವಿಚಾರ, ಈಗ ಬಿಕ್ಲು ಶಿವನ ತಾಯಿಯೇ ಬಂದು ದೂರು ಕೊಟ್ಟಿರೋದ್ರಿಂದ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಇದೇ ಗ್ಯಾಂಗ್ ಬಂದು ಅಡ್ಡಗಟ್ಟಿ ಕೊಲೆ ಬೆದರಿಕೆ ಹಾಕಿತ್ತು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಮಗನ ಭೀಕರ ಹತ್ಯೆ ಮಾಡಿ ಮುಗಿಸಿದೆ ಈ ಗ್ಯಾಂಗ್ ಅನ್ನುವಂತಹ ವಿಚಾರವನ್ನ ಬಿಕ್ಲು ಶಿವನ ತಾಯಿ ಕೂಡ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಮತ್ತೊಂದು ಪ್ರಮುಖ ವಿಚಾರ, ಯಾಕೆ ರಾಜ್ಯದಾದ್ಯಂತ ಈ ವಿಚಾರ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿದೆ ಅಂದ್ರೆ ಶಾಸಕ ಬೈರತಿ ಬಸವರಾಜ್ ಅವರ ಪಾತ್ರ ಕೂಡ ಇದರಲ್ಲಿ ಇದೆ. ಅವರ ಕುಮ್ಮಕ್ಕಿನಂತೆ, ಅವರ ಅಣತಿಯಂತಲೇ ಈ ಗ್ಯಾಂಗ್ ಬಂದು ಬಿಕ್ಲು ಶಿವನನ್ನ ಭೀಕರವಾಗಿ ಹತ್ಯೆ ಮಾಡಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಾದ್ಯಂತಲೂ ಕೂಡ ಈ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಜಮೀನು ವಿಚಾರ ಮೋಸ್ಟ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ರೌಡಿ ಶೀಟರ್ಗಳು ಈ ರೀತಿ ನಡು ರಸ್ತೆಯಲ್ಲಿ ಕೊಲೆ ಆಗೋದು ಹೊಸತೇನಲ್ಲ. ಬೆಂಗಳೂರಿನಲ್ಲಿ ಯಾವುದೋ ದ್ವೇಷ ಕೊಲೆ ಆಗಿರುತ್ತೆ ಬಿಡಿ ಅಂತ ಹೇಳ್ತಿದ್ವಿ. ಆದ್ರೆ ಶಾಸಕರ ಪಾತ್ರ, ಶಾಸಕರು ಕೂಡ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂತಹ ವಿಚಾರಕ್ಕೆ ಇಷ್ಟೆಲ್ಲ ಸುದ್ದಿ ಆಗ್ತಾ ಇದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವ ಬೆಳವಣಿಗೆ ಏನು ಅಜಯ್?
ಖಂಡಿತವಾಗ್ಲೂ ಶ್ರುತಿ, ಏನಂದ್ರೆ ಈಗಾಗ್ಲೇ ಆ ಒಂದು ವಿಡಿಯೋ ಕೂಡ ವೈರಲ್ ಆಗಿರುವಂತಹದ್ದು. ಆ ಒಂದು ವಿಡಿಯೋದಲ್ಲೂ ಕೂಡ ಏನೋ ಹಂತಕರು ಬಂದು ಅಲ್ಲಿ ಕೊಚ್ಚುವಂತ ಏನು ಆ ಶಿವಪ್ರಕಾಶ್ ಏನಿದ್ದಾನೆ ಆತನ್ಗೂ ಕೂಡ ಕೊಲೆ ಮಾಡುವಂತಹ ವಿಡಿಯೋ ಈಗಾಗ್ಲೇ ವೈರಲ್ ಆಗಿದೆ. ಅಲ್ಲಿ ಇದ್ದಂತಹ ಕೆಲವೊಬ್ರು ಸಾರ್ವಜನಿಕರು ಆ ಒಂದು ವಿಡಿಯೋ ಮಾಡಿ ಈಗಾಗ್ಲೇ ಆ ಒಂದು ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಿದೆ. ಇನ್ನು ಕೊಲೆಯ ಹಿಂದಿನ ಕಾರಣ ಹೇಳೋದಾದ್ರೆ ನಿಜಕ್ಕೂ ಕೂಡ ಅಲ್ಲಿ ಜಾಮೀನಿನ ವಿಚಾರವಾಗಿ ಸಾಕಷ್ಟು ಬಾರಿ ಈ ಇವರಿಬ್ಬರ ಮಧ್ಯೆನೂ ಕೂಡ ಏನು ಗಲಾಟೆಗಳಾಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ನಿನ್ನೆ ಕೂಡ ಒಂದು ವಿಡಿಯೋ ಕೂಡ ಸಿಕ್ಕಿತ್ತು. ಆ ಒಂದು ವಿಡಿಯೋದಲ್ಲೂ ಕೂಡ ಏನು ಶಿವಪ್ರಕಾಶ್ ಜೊತೆಗೆ ಜಗದೀಶ್ ಏನಿದ್ದಾರೆ, ಜಗದೀಶ್ ಅಲಿಯಾಸ್ Jagga, ಆತ ಅವರಿಬ್ರು ಕೂಡ ಏನೋ ಒಂದ್ ರೀತಿ ಬೈದಾಡ್ಕೊಳ್ಳುವಂತ ವಿಡಿಯೋ ಕೂಡ ಇತ್ತು. ಜೊತೆಗೆ ಜಗದೀಶ್ ಅವಾಜ್ ಹಾಕುವಂತ ಒಂದು ವಿಡಿಯೋ ಕೂಡ ಅದರಲ್ಲಿ ಏನು ಇತ್ತು. ಸೊ ಹೀಗಾಗಿ ಆ ಒಂದು ವಿಚಾರವಾಗೂ ಕೂಡ ಈಗಾಗ್ಲೇ ಪೊಲೀಸರು ಕೂಡ ತನಿಖೆಯನ್ನ ಮಾಡ್ತಿದ್ದಾರೆ. ಇನ್ನು ಶಾಸಕರ ವಿಚಾರಕ್ಕೆ ಬರೋದಾದ್ರೆ ಅವರ ಒಂದು ಏನು ಕ್ರೈಮ್ ಹಿಸ್ಟ್ರಿಯನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ತೆಗಿತಾ ಇದ್ದಾರೆ. ಸಾಕಷ್ಟು ಅನೇಕ ವರ್ಷಗಳಿಂದ ಯಾವ್ಯಾವ ರೀತಿಯಾದಂತ ಕ್ರೈಮ್ ಆಗಿತ್ತು ಅಂತ ಹೇಳಿ, ಮತ್ತೆ ಇಲ್ಲಿ ಇದೊಂದು ಆರ್ಗನೈಸ್ಡ್ ಕ್ರೈಮ್ ಅಂದ್ರೆ ಈಗ ಸಂಚು ರೂಪಿಸಿ ಕೊಲೆ ಮಾಡುವಂತ ಕೆಲಸವನ್ನ ಮಾಡಿರುವಂತದ್ದು. ಸೊ ಹೀಗಾಗಿ ಇದರಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನೋ ಒಂದು ಆರೋಪದ ಮೇಲೂ ಕೂಡ ಈಗಾಗಲೇ ಅವರನ್ನು ಕೂಡ ನೋಟಿಸ್ ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ಎ ಫೈ ಆಗಿರೋದ್ರಿಂದ ಅವರಿಗೆ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ಅವರನ್ನ ಕರೆಸಿ ಆ ನಂತರ ಅವರು ಇನ್ ಕೇಸ್ ಅವರ ಪಾತ್ರ ಇದೆ ಅಂದಿದ್ದೆ ಅದಲ್ಲಿ ಅವರನ್ನ ಅರೆಸ್ಟ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿರತ್ತೆ ಅಂತಾನೆ ಹೇಳ್ಬೋದು. ಇನ್ನು ಇದು ಒಂದು ವಿಚಾರವಾಗಿ ಇನ್ನು ಅನೇಕ ಟೀಮ್ಗಳನ್ನು ಕೂಡ ಈಗಾಗಲೇ ಪೊಲೀಸರು ಮಾಡಿದ್ರೆ ಇನ್ನುಳಿದ ಆರೋಪಿಗಳಿಗೂ ಕೂಡ ಸರ್ಚ್ ಅನ್ನ ಮಾಡ್ಲಾಗ್ತಿರುವಂತದ್ದು. ಈಗಾಗಲೇ ಐದರಿಂದ ಆರು ಜನರನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಈಗಾಗಲೇ ಇಂಟ್ರಾಗೇಷನ್ ಕೂಡ ಮಾಡ್ತಾ ಇರುವಂತದ್ದು. ಈಗಾಗಲೇ ಹೊಸ ಎ ಸಿ ಪಿ ಅವರನ್ನು ಕೂಡ ಈಗಾಗಲೇ ನೇಮಕ ಮಾಡಲಾಗಿದೆ. ಸೊ ಹೀಗಾಗಿ ಇವತ್ತು ಕೂಡ ಬಹುತೇಕ ಎಲ್ಲಾ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಹೆಚ್ಚಿದೆ ಅಂತ ಹೇಳ್ಬೋದು ಶ್ರುತಿ.
ಓಕೆ ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.